ಗಾಡಿ ಬಂದ್ರೆ ಸರಿ
ಹಾಯ್ ಫ್ರೆಂಡ್ಸ್, ಬನ್ನಿ ಸಿಗಂದೂರು ಸೇತುವೆ ಬಂದಿದ್ದೀನಿ ಇವತ್ತು. ನೈಟ್ ಬಂದೆ, ಏನಂದರೆ ಏನೂ ಕಾಣ್ತಿಲ್ಲ. ಲೈಟೆಲ್ಲ ಆನ್ ಆಗಿರುತ್ತೆ ಅಂತ ಬಂದು ಬಂದೆ, ಆದರೆ ಲೈಟೇ ಆನ್ ಆಗಿಲ್ಲ. ಅದಕ್ಕೋಸ್ಕರ ಬೆಳಗ್ಗೆ ಬಂದೆ ನೋಡಬೇಕು. ಬನ್ನಿ ಬೆಳಗ್ಗೆ ಸಿಗೋಣ.
ಹಾಯ್ ಹಲೋ ನಮಸ್ಕಾರ ಕರ್ನಾಟಕ, ಎಲ್ಲರೂ ಹೇಗಿದ್ರ? ಎಲ್ಲರೂ ಸೂಪರ್ ಆಗಿದ್ರ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದೀವಿ ಗುರು ಸಿಗಂದೂರು ಬ್ರಿಡ್ಜ್. ನೋಡಿ, ಸಿಗಂದೂರು ಸೇತುವೆ ಹೊಸದು ಓಪನಿಂಗ್ ಆಗಿತ್ತು. ಬರೋಣ ಬರೋಣ ಅಂತ ಅನ್ಕೊಂತಾ ಇದ್ದೆ, ಬರೋಕೆ ಆಗಿರಲಿಲ್ಲ. ಇವತ್ತು ಬಂದಿದ್ದೀವಿ ನೋಡಿ, ಸಖತ್ತಾಗಿತ್ತು ಗುರು, ಸೂಪರ್ ಆಗೈತೆ. ನೈಟ್ ಮಾತ್ರ ಅಲ್ಟಿಮೇಟು. ಲೈಟಿಂಗ್ ಹಾಕಿರಲಿಲ್ಲ ಗುರು, ಬೇಜಾರಾಗೋ ಸಿಕ್ಕಾಪಟ್ಟೆ. ನೈಟು ಲೈಟ್ ನೋಡ್ಬೇಕು ಅಂತಾನೆ ಬಂದಿದ್ದು, ಹಾಕಿರಲಿಲ್ಲ. ಅದಕ್ಕೆ ಬೆಳಕಾಗೋತ ಕಾಯ್ದು ಬೆಳಗ್ಗೆ ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಹೇಗಿದೆ ಅವಿಸ್. ಸೂಪರ್ ಆಗೈತೆ ಗುರು ಲೊಕೇಶನ್ ಮಾತ್ರ. ಇಲ್ಲಿ ನೋಡಿ ನಮ್ಮ ರಥ ಚಿಂದಿ. ಇಲ್ಲಿ ನೋಡಿ ಪಾತಾಳದಲ್ಲಿ ನೀರು ಹೇಗಿದೆ ಅಂತ, ಭಯಂಕರ ಐತೆ. ಏನಾದ್ರು ಬಿತ್ತು ಅಂದ್ರೆ ಹೋಯ್ತು, ಮತ್ತೆ ಸಿಗೋ ಚಾನ್ಸೇ ಇಲ್ಲ. Super. Okay friends, next place ಹೋಗ್ಬೇಕು, ಟೈಮ್ ಆಗುತ್ತೆ. ಬಾಯ್.
ಇಲ್ಲಿ ನಿಂತ್ಕೊಂಡಲ್ಲ.
ಅಲ್ಲೊಂದು ನಿಂತೈತೆ, ಇನ್ನೊಂದು ಆ ಕಡೆ
ಅದ್ರೊಳಗ ಹೋಗದ ಅಲ್ಲಿ ತನಕ ಹೋಗದ.
ಅದೇ ನಾನು ನಾನು ಅಲ್ಲಿ ನಿನ್ನೈತಲ್ಲ.
ಇಲ್ಲೈತೆ ನೋಡಿ ಈ ಕಡೆ.
ಹಾ.
ಇನ್ನು ಈ ಕಡೆ ಸೈಡ್ ನೋಡು.
ಈಗ ಇಲ್ಲಿ ಬ್ರಿಡ್ಜ್ ಆದ್ಮೇಲೆ ಅವೆಲ್ಲ ಸ್ಟಾಪ್ ಮಾಡ್ಬಿಟ್ಟಾರಲ್ವಾ ಸೀನಾ?
ಹ್ಮ್, ಸ್ಟಾಪ್ ಮಾಡವ್ರ ಅದಕ್ಕೆ ಎಲ್ಲ ರೆಸ್ಟ್ ಇವ್ರು ಬರ್ತಾರ.
ಈಗ ಅವನ್ನೆಲ್ಲ ಹಂಗಂದ್ರೆ ಗುಜ್ರಿ.
ಈಗ ಬ್ರಿಡ್ಜ್ ಮ್ಯಾಗಿಂದ ದುಮ್ಕದ್ ನೀರೊಳಿಕ್ ಅಷ್ಟೇ ಅಲ್ಲಿ ಆಚೆ.
ಎಲ್ಲ ಬೆಳಿಗ್ಗೆ ಹೋದವ್ರು ಇವ್ರು ನೋಡಕ್ಕಾಗಲ್ಲ, ತಿರ್ಗಿ ಹೋಗ್ತಾರೆ.
ಲೈಟ್ ಹಾಕಿಲ್ಲ ಅಲ್ಲಿ ನೋಡಿ, ಏನ್ ಲುಕ್ ಕಾಣ್ತದೆ.
ಸೀನಾ, ತಿರ್ಗಾ ರಿಟರ್ನ್ ಬರ್ಬೇಕಾ?
ಹ್ಞೂ ಹ್ಞೂ
ಆ?
ಮತ್ತೆ ಇಲ್ಲೇ ಹಾಕೋಣ, ಏನ್ ಕಣ ಅಷ್ಟು
ಇಲ್ಲೇ ಹಾಕೋಣ ಮತ್ತೆ
ಮತ್ತೆ ಇಲ್ಲೇ ಹಾಕು ಸೀನಾ.
ವಿಡಿಯೋ ಮಾಡ್ತಾ ಇದ್ದೆ.
ಇದೆ ನೋಡಿ.
ವಿಡಿಯೋ ಮಾಡ್ತಾ ಇದೀರಿ, ಬರೋದು ಬಂದಿದ್ದು ವಿಡಿಯೋ ಮಾಡ್ತಾ. ಅಲ್ಲಿ ಅದು ಮೇನ್ ವಿಡಿಯೋ ಚೆನ್ನಾಗಿ ಕಾಣಿಸುತ್ತೆ.
ಆ ಕಡೆಯಿಂದ.
ಹಾಂ, ಅಲ್ಲ ಅದು ಇದೈತಲ್ಲ ರೋಪು, ಆ ರೋಪ್ ವಿಡಿಯೋ ಮಾಡಿದ್ರೆ ಸಖತ್ತಾಗಿ.
ರೋಸ್ ಸೇತುವೆ ಅಂತೂ ಸೂಪರ್ ಆಗೈತೆ. ಬೆಂಕಿ ಗುರು ಅಂತ ಸೇತುವೆ ಜೀವನದಲ್ಲಿ ನಾನು ನೋಡೂ ಇಲ್ಲ, ಮುಂದೆ ನೋಡ್ತೀನಿ ಇಲ್ವೋ ಗೊತ್ತಿಲ್ಲ. ಸೂಪರಾಗಿದೆ. ಬನ್ನಿ, ಇಂಥ ಸೇತುವೆ ಅಂತೂ ಈ ರೋಪ್ ಕೂಡ ಎಷ್ಟು ದಪ್ಪ ಇದೆ ಗೊತ್ತಾ? ಇವೆಲ್ಲ ಸವಿಯೋದೇ ಇಲ್ಲ ಗುರು. ಎಂಥ ನೀರು ಬಂದು ಕೊಚ್ಕೊಂಡು ಹೋದ್ರೂ ಕಿತ್ಕೊಂಡು ಹೋಗುತ್ತೆ ಏನೋ.
ಒಂಥರ ನಂಬಿಕೆನೇ ಇಲ್ಲ, ಅಷ್ಟು ಗಟ್ಟಿ ಇದೆ. ಕಿತ್ಕೊಂಡು ಯಾವುದೇ ಕಾರಣಕ್ಕೂ ಹೋಗಲ್ಲ, ಅಷ್ಟು ಚೆನ್ನಾಗಿದೆ. ಸೂಪರ್ ಮಾತ್ರ. ನಮ್ಮ ಬಿ ಜೆ ಪಿ ಗೌರ್ಮೆಂಟ್ ಏನು ಮಾಡ್ತಾ ಬಿಡ್ತೋ, ಇದೊಂದು ಸೇತುವೆ ಮಾಡಿಕೊಡ್ತು ನಮ್ಮ ಕರ್ನಾಟಕ ಜನಕ್ಕೆ. ಇಲ್ಲಿನ ಜನ ತುಂಬ ಖುಷಿಯಾಗಿರ್ತಾರೆ ಈಗ ತುಂಬ. ಒಟ್ಟಾಗಿ ಎಷ್ಟೋ ಜನ ನಮ್ಮ ಬೆಂಗಳೂರವರೆಲ್ಲ ಲಾಂಚಲ್ಲಿ ಓಡಾಡೋಕೆ ಇಷ್ಟಪಟ್ಟರು ಇಲ್ಲಿನ ಜನಕ್ಕೆ ಲಾಂಚಲ್ಲಿ ಓಡಾಡೋದು ತುಂಬ ಬೇಜಾರಾಗಿರುತ್ತೆ. ಒಂದು ರೋಡ್ ಇದ್ದರೆ ಸಂಪರ್ಕ ಆರಾಮಾಗಿ ಓಡಾಡ್ಬೋದು ಅಂತ ಅವ್ರ ಅನಿಸಿಕೆ ಇರುತ್ತೆ. ನೋಡಿ, ಈಗ ಯಾವಾಗ ಬೇಕಾ ಬರ್ಬೋದು, ಯಾವಾಗ ಬೇಕಾದ್ರೂ ಹೋಗ್ಬೋದು. ಹಾಸ್ಪಿಟಲ್ ಏನೇ ಒಂದಕ್ಕೂ ಅವ್ರಿಗೆ ಉಪಯೋಗ ಆಗುತ್ತೆ. ಅದರಿಂದಾಗಿ ಅವ್ರಿಗೂ ತುಂಬ ಖುಷಿ ಪಡ್ತಾರೆ ಸೇತುವೆ ಇರೋದ್ರಿಂದ. ಆದರೆ ನಮ್ಮ ಜನ, ನಮ್ಮ ಬೆಂಗಳೂರು ಜನಕ್ಕೆ ಏನಪ್ಪ ಅಂದರೆ ಸೇತುವೆಗಿನ್ನ ಈ ನದಿಯಲ್ಲಿ ಲಾಂಚಲ್ಲಿ ಹೋಗೋದೇ ಚೆನ್ನಾಗಿರುತ್ತೆ ಅಂತ ಆಸೆ ಇರೋರಾದರೆ ಸಿಗಂದೂರು ಟು ಜೋಗ ಹಿಂದೆಗಡೆ ಒಂದು ರೋಡಿದೆ, ಆ ರೋಡಲ್ಲಿ ಸಿಗಂದೂರು ಟು ಜೋಗ ಹೋಗ್ಬೇಕಾದ್ರೆ ಲಾಂಚ್ ಇದೆ, ಅದ್ರಲ್ಲಿ ಬೇಕಾದ್ರೆ ಹೋಗ್ಬೋದು. ನೋಡಿ, ಟ್ರೈ ಮಾಡಿ ಯಾರು ಇಷ್ಟ ಇರೋರು. ಮತ್ತು ಇನ್ನೂ ಒಂದು ರೂಟ್ ಇದೆ, ಯಾವುದೋ ಅದು ಯಾವುದೋ ಒಂದು ರೂಟು ಮರ್ತೋಗಿದ್ದೀನಿ. ಇದು ಚೆನ್ನಾಗಿದೆ, ಸಿಗಂದೂರು ಟು ಲಾಂಚಲ್ಲಿ ಜೋಗ ಹೋಗ್ಬೋದು. ಜೋಗ ಫಾಲ್ಸ್, ಜೋಗ ಅಂದರೆ ಆ ಜೋಗ ಫಾಲ್ಸ್ ಹೋಗೋರು ಇಲ್ಲಿ ಹತ್ರನೂ ಆಗುತ್ತೆ. ಸುತ್ತಾಕೊಂಡು ಹೋಗೋ ಬದಲು ಇಲ್ಲಿ ಹಿಂದೆಗಡೆ ಒಂದು ರೋಡ್ ಇದೆ, ಆ ರೋಡಲ್ಲಿ ಹೋದರೆ ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ. ಆ ರೋಡಲ್ಲಿ ಆರಾಮಾಗಿ ಹೋಗ್ಬೋದು. ನೋಡಿ, ಈಗ ಟ್ರೈ ಮಾಡಿ ಬೇಕಾದರೆ. ನೋಡಿ, ಇಲ್ಲಿಂದ ದೂರದಿಂದ ಒಂದು ವಿಡಿಯೋ ಮಾಡಿದ್ದೀನಿ, ಚೆನ್ನಾಗಿ ಬಂದಿದೆ, ಸಖತ್ತಾಗೈತೆ ಗುರು ಮಾತ್ರ ಲಾಂಚು. ಅದು ಸೇತುವೆ ಸೂಪರ್, ಒಳ್ಳೆಯ ಸೇತುವೆ ಸೂಪರಾಗಿ ಮಾತ್ರ ಐತೆ. ಇನ್ನು ಬೆಳಗಿನ ಜಾವ ಇದೆ, ಅದರಿಂದ ಸ್ವಲ್ಪ ಮಬ್ಬು ಮಬ್ಬಿದೆ. ಆಮೇಲೆ ಬೆಳಕಾಗ್ತಾ ಬೆಳಕಾಗ್ತಾ ಬಿಸಿಲು ಚೆನ್ನಾಗಿ ಬಂದಿದ್ರೆ ಬಿಸಿಲು ಚೆನ್ನಾಗಿ ಕಾಣೋದು. ನಾವು ದರ್ಶನ ಮುಗಿಸ್ಕೊಂಬಂದು ಬೆಳಗ್ಗೆನೇ ಆರು ಗಂಟೆಗೆ ವಿಡಿಯೋ ಮಾಡ್ತಾಯಿದ್ದೀನಿ, ಅದರಿಂದಾಗಿ ನಿಮಗೆ ಸ್ವಲ್ಪ ಮಬ್ಬು ಮಬ್ಬು ಕಾಣ್ತಿದೆ. ನೋಡಿ ಎಷ್ಟು ನೀರು, ಸಾಗರ, ಎಂಥ ಸಾಗರ, ಒಳ್ಳೆ ಸಖತ್ತಾಗೈತೆ ನೋಡಿ. ಇದು ದೂರದಿಂದ ಒಂದು ಲಾಂಗ್ ವಿಡಿಯೋ ಮಾಡಿದ್ದೀನಿ ಆ ಕಡೆಯಿಂದ, ಅದು ಲಾಂಚ್ ಮೇಲೆ ನಿಂತ್ಕೊಂಡೇ ಮಾಡ್ತಾಯಿದ್ದೀನಿ. ಆ ಲಾಂಚ್ ಮೇಲೆ ನಿಂತ್ಕೊಂಡೇ ವಿಡಿಯೋ ಮಾಡಿರೋದು ಸಖತ್ತಾಗೈತೆ. ಹಳೆ ಲಾಂಚ್ ಗುರು ಇದು, ಇದು ಕಟ್ಟೋಕ್ಕೋಸ್ಕರ ಯೂಸ್ ಮಾಡಿದ್ರಲ್ಲ ಅದೇ ಲಾಂಚು. ಇದು ಎಲ್ಲ ಹಾಳ ಕೆಟ್ಟಿ ಕೆಟ್ಟಿದೆ ಅನಿಸುತ್ತೆ ಲಾಂಚೆಲ್ಲ. ನೋಡಿ ಸಖತ್ತಾಗಿದೆ ಅಲ್ವಾ, ಎಷ್ಟು ಉದ್ದ ಸೇತುವೆ ನೋಡಿ, ನೀರು ಎಲ್ಲಿ ಗಂಟ ಬಂದಿದೆ. ಏನು ಇನ್ನೊಂದು ಹದಿನೈದು ಅಡಿ ಗ್ಯಾಪ್ ಇದೆ ಅಷ್ಟೇ, ಇನ್ನೂ ಜಾಸ್ತಿ ಏನಾದ್ರು ಬಂದರೆ ಟಚ್ ಆಗ್ಬೋದಪ್ಪ ಸೇತುವೆಗೆ, ಹೇಳೋಕ್ಕಾಗಲ್ಲ. ಫ್ರೆಂಡ್ಸ್, ಇವಾಗ ಸಿಗಂದೂರಿಂದ ಹೊರಟಿದ್ದೀವಿ, ನಮ್ಮ ಪಯಣ ಕೊಲ್ಲೂರು ಕಡೆ. ಕೊಲ್ಲೂರಲ್ಲಿ ನೋಡ್ತೀನಿ, ಜನ ಜಾಸ್ತಿ ಇದ್ದರೆ ಅಲ್ಲೂ ನಾನು ದರ್ಶನಕ್ಕೆ ಹೋಗಲ್ಲ. ತುಂಬ ಟಯರ್ಡ್ ಆಗಿದೆ, ನಾನು ನಿದ್ದೆ ಮಾಡಿಲ್ಲ ನೈಟೆಲ್ಲ ಫುಲ್ಲು, ನಿದ್ದೆ ಮಾಡಬೇಕು. ಅದರಿಂದ ಇವನು ಯಾರು ಹಿಂಗೆ ಹೋಯ್ತಾನೆ, ರಾಜ ರಾಜ ಹುಷಾರಪ್ಪ ನಿಂದು. ನೋಡಿ ಸಖತ್ತಾಗಿದೆ ವ್ಯೂ ಮಾತ್ರ, ಬೆಳಗ್ಗೆ ಬೆಳಗ್ಗೆ ಸೂಪರ್.
ಈ ಬೆಳಗ್ಗೆ ಬೆಳಗ್ಗೆ ಪ್ರಕೃತಿ ಸೌಂದರ್ಯ ಅಂತಾರಲ್ಲ, ಸೂಪರ್ ಗುರು. ನೋಡಿ, ನಾವು ಇವಾಗ ಘಾಟ್ ಸೆಕ್ಷನ್ ಎಂಟ್ರಿ ಆಗಿಬಿಟ್ಟು ಸಕ್ಕತ್ತಾಗೈತೆ. ಇದು ಸಿಗಂದೂರು ಟು ಕೊಲ್ಲೂರು ಘಾಟ್ ಸೆಕ್ಷನ್ ಇದು. ಇದು ನೇಮ್ ಏನೋ ಐತೆ ಘಾಟ್ ಸೆಕ್ಷನ್ದು, ಮರ್ತೋಗಿದ್ದೀನಿ, ಅದರಿಂದಾಗಿ ನೇಮ್ ಹೇಳ್ತೀನಿ ನೋಡಿ. ಒಂದು ಫಾಲ್ಸ್ ಸಿಗ್ತಾವೆ ರೋಡಲ್ಲಿ. ಇದು ತುಂಬ ನೀರು ಬರುತ್ತೆ ಗುರು ಇದರಲ್ಲಿ, ಸಕ್ಕತ್ತಾಗಿ ಬರುತ್ತೆ ನೀರು. ಆ ಟೈಮಲ್ಲಿ ಬಂದರೆ ಇನ್ನೂ ತುಂಬ ಹರಿತಿರ್ತದೆ. ಇವ್ನು ಯಾರೋ ಬಂದ ಗುರು ವ್ಯತ್ಯಾಸವನು ಸರಿಯಾಗಿ ಮಕ್ಕರಾದ. ಸೈಡ್ ಸೈಡು ಒಂದಿದ್ದ ಸೈಡ್ ಕೊಡೋಕೆ ಹೋದೆ, ಮಕ್ಕರಾಗಿ ತಿರ್ಗಾ ಸೈಡ್ ತಗೊಂಡು ಹೋಯ್ತವನೇ. ಜಸ್ಟ್ ಮಿಸ್ಸು ಬಸ್ಸನ್ನು ಹೊಡ್ಕೊಬೇಕಾಯ್ತು ಇವನು. ಅದು ಸಹಾಯ ತಗೊಂಡೊಳ್ಳೆ ನೋಡಿ ಹೋಯ್ತವನೇ. ಹೋಗ್ಲಿ ಬಾ, ಆರಾಮಾಗಿ ನಿಧಾನಕ್ಕೆ ಹೋಗೋಣ ಗುರು. ಯಾವತ್ತೇ ಆಗಲಿ ಗುರು, ಘಾಟ್ ಸೆಕ್ಷನ್ನಾಗೆ ಕೇರ್ಫುಲ್ಲಾಗಿ ಒಂದು ಸ್ವಲ್ಪ ಹಿಂದಿಂದನೇ ಹೋಗ್ರಿ, ಪರವಾಗಿಲ್ಲ. ಸೈಡ್ ತಗೊಳಕ್ಕೆ ಹೋಗಿ ಯಾರಾದರೂ ಆಪೋಸಿಟ್ ಬಂದರು ಅಂದರೆ ಮಕ್ಕರಾಗ್ತೀರಾ, ಸುಮ್ಮನೆ ಚೂತೆ ಹುಳಾಕ್ಬಿಟ್ರಿ. ಅದಕ್ಕೋಸ್ಕರನೇ ಆರಾಮಾಗಿ ಒಂದು ಸೈಡಲ್ಲೇ ಹೋಗಿ ನೋಡಿ. ಫಾಗ್ ಹೆಂಗೆ ಹೋಗ್ತೈತೆ ಅಂತ ಸೂಪರಾಗಿ ಹೋಗ್ತೈತೆ ಫಾಗ್ ಮಾತ್ರ. ಹಂಗೆ ಅನ್ಕೊಂತಿದ್ದಂಗೆ ನಾವು ಕೊಲ್ಲೂರು ಬಂದೇ ಬಿಟ್ಟು ಸೌಪರ್ಣಿಕಾ ನದಿ. ಸೌಪರ್ಣಿಕಾ ನದಿಗೆ ಯಾಕೆ ಬಂದೆ ಅಂದರೆ, ಬೆಳಗ್ಗೆ ನಾನು ಸಿಗಂದೂರಲ್ಲಿ ಸ್ನಾನ ಮಾಡಿಲ್ಲ ಗುರು. ಸಿಗಂದೂರಿಗಂತೂ ಹೆವಿ ಜನ ಗುರು, ಪಾ ಕಚ್ಚಾ ಪಚ್ಚ ಅನ್ನೋ ಥರ ಎಲ್ಲ ಗಲೀಜು ಮಾಡಿಬಿಟ್ಟಿದ್ರು. ಅಲ್ಲಿ ಸ್ನಾನ ಮಾಡೋಕೆ ತುಂಬ ಬೇಜಾರಾಯ್ತು ನನಗೆ. ಅದಕ್ಕೋಸ್ಕರನೇ ಕೊಲ್ಲೂರು ಬಂದು ನೋಡಿ ಸೌಪರ್ಣಿಕಾ ನದಿಲಿ ಸ್ನಾನ ಮಾಡ್ತಾಯಿದ್ದೀನಿ. ಕೊಲ್ಲೂರಿಂದ ಈ ಕಡೆ ಹಿಂದೆಗಡೆ ಬಂದರೆ ಒಂದು ನದಿ ಘಟ್ಟ, ಸ್ನಾನ ಘಟ್ಟ ಇದೆ. ಆ ಸ್ನಾನ ಘಟ್ಟದವ ಸ್ನಾನ ಮಾಡೋ ಜಾಗ ಐತೆ, ಅಲ್ಲಿ ಮಾಡ್ಕೊಂಡು ಅಲ್ಲಿಂದನೇ ಹೊರಟಿದ್ದೆ ನಾವು ಮುರುಡೇಶ್ವರ. ಮುರುಡೇಶ್ವರ ಹತ್ರ ಇದೊಂದು ಪ್ಲೇಸ್ ಐತೆ ಗುರು. ನಾನು ತುಂಬ ದಿವಸದಿಂದ ಹೋಗೋಣ ಅನ್ಕೊತಿದ್ದೆ. ನೋಡಿ, ಪಕ್ಕ ಮುಂಬೈ ಟೈಪಲ್ಲಿ ಐತೆ ಗುರು, ಎಲ್ಲ ಮುಂಬೈ ಥರ ಅದು ಸಿಮೆಂಟ್ ಇದೆಲ್ಲ ಹಾಕಿದ್ದಾರೆ ನೋಡಿ, ಸಖತ್ತಾಗೈತೆ ಮಾತ್ರ. ಹಂಗೆ ನಮ್ಮ ಫ್ಯಾಮಿಲಿ ಕರ್ಕೊಂಡು ಈ ಕಡೆ ಬಂದೆ. ಇದು ನೋಡಿ ತುಂಬ ಖುಷಿ ಆಯಿತು. ಇಲ್ಲಿಂದ ಮುರುಡೇಶ್ವರ ಕಾಣಿಸುತ್ತೆ. ಇಲ್ಲಿಂದ ಒಂದು ಎಂಟು ಕಿಲೋಮೀಟ್ರನ್ನ ಮುರುಡೇಶ್ವರ. ಹಂಗೆ ಬೀಚ್ ಪಕ್ಕನೇ ಹೋಗ್ಬೋದು, ಆರಾಮಾಗಿ ರೋಡ್ ಇದೆ ಬೀಚ್ ಪಕ್ಕನೇ. ನೋಡಿ ಹೆಂಗೈತೆ, ಸಖತ್ತಾಗೈತೆ ಮಾತ್ರ. ಇಲ್ಲಿ ಗುರು ಏಡಿಕಾಯಿ ಮಾತ್ರ ಎಷ್ಟಿದೆ ಗೊತ್ತಾ ನೋಡಿ. ಇದೇ ಮುರುಡೇಶ್ವರ ನೋಡಿ, ಇಲ್ಲಿಂದ ಮುರುಡೇಶ್ವರ ಕಾಣಿಸ್ತಾ ಐತೆ. ಸೂಪರಾಗೈತೆ ಗುರು, ಒಳ್ಳೆ ವೆದರು, ಆರಾಮಾಗಿ ಕುಂತ್ಕೊಂಬಿಟ್ರೆ ನೆಮ್ಮದಿ ಅನಿಸುತ್ತೆ. ನೆಮ್ಮದಿಯಾಗಿ ಕುಂತ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಅದೇ ಅಕ್ಕನ ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ. ಫ್ರೆಂಡ್ಸ್, ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ, ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ನೋಡಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಮುರುಡೇಶ್ವರ ಬೀಚಲ್ಲಿ ನಮಗೆ ಆಟ ಆಡೋಕ್ಕೆ ಬಿಡಲಿಲ್ಲ. ಅದಕ್ಕೋಸ್ಕರನೇ ನಮ್ಮ ಫ್ಯಾಮಿಲಿ ಕರ್ಕೊಂಡು ನಾನು ಬಂದಿದ್ದು ಸೋಮೇಶ್ವರ ಬೀಚ್, ಬೈಂದೂರು ಸೋಮೇಶ್ವರ ಬೀಚಿಗೆ ಬಂದೆ. ನೋಡಿ, ಇದೇ ಸೋಮೇಶ್ವರ ಬೀಚು. ಮೇಲ್ಗಡೆ ದೇವಸ್ಥಾನ ಇದೆ, ಸೋಮೇಶ್ವರ ದೇವಸ್ಥಾನ. ಮತ್ತು ಇಲ್ಲೊಂದು ಸಣ್ಣ ಕಲ್ಯಾಣಿ ಇದೆ, ಚೆನ್ನಾಗಿದೆ ನೋಡಿ. ಒಳ್ಳೆ ವೆದರ್, ಸಾಯಂಕಾಲ ಚೆನ್ನಾಗಿ ಆಟ ಆಡ್ಕೊಂಡ್ರು. ಅಲ್ಲಿಂದ ಈ ಕಡೆ ಮೇಲ್ಗಡೆ ಬಂದರೆ ಸ್ವಲ್ಪ ಬಂಡೆ ಎಲ್ಲ ಇತ್ತು ನೋಡಿ. ಬಂಡೆ ಮೇಲೆ ಕುಂತ್ಕೊಂಡು ನಾನು ಸ್ವಲ್ಪ ಆರಾಮ ರೆಸ್ಟ್ ಮಾಡಿದೆ. ಚೆನ್ನಾಗಿತ್ತು ಗುರು, ಒಳ್ಳೆ ಬಂಡೆ ಎಲ್ಲ ಸೂಪರಾಗಿ ಕಾಣಿಸ್ತಿತ್ತು ನೋಡಿ. ಇಲ್ಲೊಂದು ಏಡಿಕಾಯಿ ಕಾಣಿಸ್ತೈತೆ ನೋಡಿ. ಏಡಿಕಾಯಿ ಯಾವ ಥರ ಇದೆ, ಖರಾಬಾಗಿದೆ ಅಲ್ವಾ? ನಮ್ಮ ಕಡೆ ಎಲ್ಲ ಏಡಿ, ಈ ಕಡೆ ಏಡಿಗೆ ಏನೋ ಅಂತಾರೆ ಇವರು, ಗೊತ್ತಿದ್ರೆ ಕಮೆಂಟ್ ಮಾಡಿ, ನನಗಂತೂ ಗೊತ್ತಿಲ್ಲ, ಮರ್ತೋಗಿದ್ದೀನಿ. ಸೂಪರಾಗಿದೆ ನೋಡಿ. ಇವಾಗ ಸೂರ್ಯ ಮುಳುಗೋದು ಸಖತ್ತಾಗಿ ಕಾಣಿಸುತ್ತೆ ಗುರು. ಇನ್ನೂ ಸ್ವಲ್ಪ ಹೊತ್ತು ಒಂದು ಅವರ್ ಎರಡು ಅವರ್ ಆದಮೇಲೆ ಫುಲ್ಲು ಸೂರ್ಯ ರೆಡ್ ಆಗ್ತಾನೆ ಗೊತ್ತಾ, ಅವಾಗ ಇನ್ನೂ ಸೂಪರಾಗಿರುತ್ತೆ. ಇವಾಗ ಇನ್ನೂ ಆರು ಕಾಲು ಆರು ಕಾಲಿಗೆ ಸೂರ್ಯ ಇಷ್ಟಿದ್ದಾನೆ. ನಮ್ಮ ಕಡೆ ಎಲ್ಲ ಆರು ಕಾಲಿಗೆ ಆಗಲೇ ಮುಳುಗೋಗಿರ್ತಾನೆ. ನೋಡಿ, ಇಲ್ಲಿ ಫುಲ್ಲು ಸೂರ್ಯ ಕಾಣಿಸ್ತಿದ್ದಾನೆ. ಇನ್ನೂ ಸ್ವಲ್ಪ ಒಂದು ಏಳು ಗಂಟೆ ಫುಲ್ಲು ಕತ್ಲಾಗ್ತಾ ಬಂದರೆ ಸೂರ್ಯ ಫುಲ್ಲು ರೆಡ್ಡಾಗಿ ಫುಲ್ಲು ಮುಳುಗೋದು ಕಾಣಿಸುತ್ತೆ. ಅಂತ ಗಂಟೆ ಇರ್ತೀವಿ ಎಲ್ಲ ಗೊತ್ತಿಲ್ಲ, ಟೈಮ್ ಆಗ್ತಾ ಹೊರಡಬೇಕು. ಅದರಿಂದಾಗಿ ಇವಾಗೇ ವಿಡಿಯೋ ಮಾಡ್ತಾಯಿದ್ದೀನಿ. ಸೂಪರಾಗಿದೆ ಅಲ್ವಾ ನೋಡಿ. ಇನ್ನು ನೆಕ್ಸ್ಟ್ ಟೈಮ್ ಯಾವಾಗಾದರೂ ಅದನ್ನು ವಿಡಿಯೋ ಮಾಡಾಕ್ತೀನಿ ನಾನು ನಿಮಗೆ. ಫುಲ್ಲು ರೆಡ್ಡಾಗಿ ಸೂರ್ಯ ಮುಳುಗ್ತಾನೆ. ನಾವು ಬನ್ನಿ, ಈಗ ಹೊರಡೋ ಟೈಮ್ ಆಯಿತು, ಹೊರಡ್ತಾ ಇದ್ದೀವಿ ನಾವು. ಫ್ರೆಂಡ್ಸ್, ನಾವು ಸೋಮೇಶ್ವರ ಬೀಚಿಂದ ಸೀದಾ ಬಂದಿದ್ದೇನೆ. ಆನೆಗುಡ್ಡ ಹೋಗಿದ್ದು, ಆದರೆ ಆನೆಗುಡ್ಡ ವಿಡಿಯೋ ಮಾಡಲಿಲ್ಲ, ನಾನು ಒಳಗಡೆ ಹೋಗಲಿಲ್ಲ, ಅಲ್ಲೇ ಕೈ ಮುಗಿದೆ. ಅದರಿಂದ ಕಟೀಲು ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ. ದುರ್ಗ ಕಟೀಲು ದುರ್ಗಾ ಪರಮೇಶ್ವರಿ ಸೂಪರಾಗಿತ್ತು. ಮತ್ತು ಇಲ್ಲಿ ಯಕ್ಷಗಾನ ಎಲ್ಲ ಮಾಡ್ತಿದ್ದ ಸೈಡಲ್ಲಿ. ಆದರೆ ಅಲ್ಲಿ ನಾವು ದೇವಸ್ಥಾನ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋದೋ, ಅಷ್ಟೊತ್ತಿಗೆ ಯಕ್ಷಗಾನ ಕ್ಲೋಸ್ ಆಗಿತ್ತು. ಫ್ರೆಂಡ್ಸ್, ಅಲ್ಲಿಂದ ನಾವು ಬಂದಿದ್ದೇನೆ ನೈಟು ಧರ್ಮಸ್ಥಳ ಧರ್ಮಸ್ಥಳ ಹಾಲ್ಟಾಗಿ ಬೆಳಗ್ಗೆ ಎದ್ದು ರೂಮಲ್ಲೇ ಸ್ನಾನ ಗೀನ ಮಾಡ್ಕೊಂಡು ಅಲ್ಲಿಂದ ಸೀದಾ ಬಂದಿದ್ದೇನೆ ಶ್ರೀ ಮಂಜುನಾಥ ಸ್ವಾಮಿ ದರ್ಶನಕ್ಕೆ. ಸ್ವಾಮಿ ಕಾಪಾಡಪ್ಪ, ಮಂಜುನಾಥ ಸ್ವಾಮಿ ಕಾಪಾಡು, ಒಳ್ಳೆ ಸಬ್ಸ್ಕ್ರೈಬರ್ ಕೊಡು, ಒಂದು ಒಳ್ಳೆ ವಿಡಿಯೋ ವೈರಲ್ ಆಗಲಿ. ಫ್ರೆಂಡ್ಸ್ ನೋಡಿ, ಎಲ್ಲ ಕೈ ಮುಕ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದಾಗಲಿ, ಇಡೀ ಜನತೆಗೆ ಒಳ್ಳೇದಾಗಲಿ, ಅದರಲ್ಲೂ ನಮ್ಮ ಕರ್ನಾಟಕ ಜನತೆಗೆ ತುಂಬ ಒಳ್ಳೇದಾಗಲಿ. ಅವರು ಅಲ್ಲಿ ದರ್ಶನ ಮುಗಿಸ್ಕೊಂಡು ಹೆವಿ ಜನ ಇದ್ದರು. ದರ್ಶನ ಮುಗಿಸ್ಕೊಂಡು ಅಲ್ಲಿಂದ ಬಂದಿದ್ದೇನೆ. ಗಣೇಶ ನೋಡಿ, ಸೌತ್ ಗಣೇಶ.